ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡ್ದ ನಾ ಬರುವಾಗ ಹಳ ಹಾಕ್ತಿದ್ದಿ ಬಿಟ್ಟು ಬಿಡದಂಗ, ಓಣಿ ಹಿಡ್ದ ನಾ ಬರುವಾಗ ಹಳ ಹಾಕ್ತಿದ್ದಿ ಬಿಟ್ಟು ಬಿಡದಂಗ. ಮನಸ್ಸೈತಿ ನಿನ ಮ್ಯಾಗ, ಕನಸೈತಿ ನಿನ ಮ್ಯಾಗ. ಏನ್ ಮಾಡೋದ್ರಿ, ಸಾಕ್ ಸಾಕ್ ಹೋಗೈತ್ ನೋಡ. ನಮ್ಮ ಮಾವ ಊಟಕ್ ಬರ್ತೇನಂದ, ಅತ್ತಗಪ್ಪ ಅದ. ಇರ್ಲಿ. ಹಾ, ಇಲ್ಲೊಂದು ಬತ್ತಲ್ಲ ಅರ್ಧಂಬರ್ಧ. ಬರ್ಲಿ ಬರ್ಲಿ, ಒಟ್ಟು ಮಜಾ ತಗೊಳ್ಳೋಣಂತ. ಪಂಚಮಿ ಜೋಕಾಲಿ ಹಾಡೋನು ಜೋಡಿಲಿ, ಮಾವ ನೀ ಎಲ್ಲದಿ ಬೇಗ ಬಂದ್ರು ಬ್ಯಾಡಂದ್ರು ಬಿಡ ಬ್ಯಾಡ ಮಾವನ, ಹೊಳ್ಳಿ ನೆನಸಬೇಕ ನಿನ್ನ, ಬಿಡ ಬ್ಯಾಡ ಮಾವನ, ಹೊಳ್ಳಿ ನೆನಸಬೇಕ ನಿನ್ನ.
ಏನ್ ಹಾಡೇವ ನಿನ್ನ ಹಾಡ, ಜೋಕಾಲಾಡಂಬ ಊರ್ಲಾಕೊಳಂಬ ಇಂಥದ್ರಾಗ.
ಏ ಯಾಕ ನನ್ನ ಹಾಡಿಗೆ ಏನಾಗೈತಿ?
ಕರ್ಮ. ಏ ನಿನ್ನ ಇಂಥ ಹಾಡ್ತಾರನ?
ಮತ್ತ
ನಾ ಹಾಡ್ಲೆ?
ಹಾಡು.
ಜೀವ ಹೋದ ಬಳ್ಳಿಗೆ ನೀರೇಕೆ, ಲೂಟಿಯಾದ ಕೋಟೆಗೆ ಕಾವಲೇಕೆ, ನಾನು ಇರದ ನನ್ನಲ್ಲಿ ನೀನೇಕೆ? ಬುಟ್ಟು ಬೂಡೆ ಬುಟ್ಟು ಬೂಡೆ, ನಾಳೆ ನನ್ನನ್ನು ಬುಟ್ಟು ಬೂಡೆ ಕೇಳೆ. ಬುಟ್ಟು ಬೂಡೆ ಬುಟ್ಟು ಬೂಡೆ, ನನ್ನಷ್ಟಕ್ಕ ನನ್ನ ಬುಟ್ಟು ಬೂಡೆ ಕೇಳೆ.
ಅಯ್ಯಯ್ಯ, ಇದ್ರ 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 ನಿನ್ ಯಾರು ಗಟ್ಟಿಯಾಗಿ ಹಿಡ್ಕೊಂಡ್ರ ಅಂತ ಹೇಳಿ ಬಿಟ್ಟು ಬಿಡು ಬಿಟ್ಟು ಬಿಡು ಅನ್ನಕತ್ತಿ.
ಇದ್ರ ಇದು ಬೇಡ ಅಂದೆ ಅಂದ್ರ ನಮ್ಮ ಮಂದಿದಾಳೆ ಬಾಳ ಚಂದ ಐತಿ
ಇದು ಬ್ಯಾಡ. ನಿಮ್ಮ ಮಂದಿದು ಹಾಡು.
ಅಣ್ಣ. ದಯವಿಟ್ಟು ಸೈಡಿಗೆ ಕುಂತವ್ರು ಬಾಯ್ ಮಾಡಿದ್ರ ನಮ್ ಏನ್ ನಾವು ಮಾತಾಡೋಣ ಮುಂದೆ? ಇಷ್ಟು ಬಾಯ್ ಮಾಡಾಕತ್ತೀರ, ಅಗಳಿಂದ ಹೇಳಾಕತ್ತೀನಿ, ಕೈ ಮುಗಿದು ಕಾಲು ಹಿಡ್ಕೊಂಡು ಹೇಳಾಕತ್ತೀನಿ, ದಯವಿಟ್ಟು. ಆ ನೀವು ಮಾತಾಡಿದ್ರೆ ನಾವು ಮುಂದೆ ಏನ್ ಮಾತಾಡೋಣ?
ಇಲ್ಲ, ಅವ್ರದಾರ ಅಲ್ ಬಿಡ್ರಿ.
ನಮ್ಮ ಮಂದಿದ ಹಾಳೆ.
ಹಾ.
ಯಾರಿವಳು ಯಾರಿವಳು ನಮ್ಮೋಣೆಗ ಬಂದವಳು, ಉಧಾ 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 ಉಧಾ, ರಾಮನಳ್ಳಿ ತೋಟದಲ್ಲಿ ಗಮ್ಮನೆಂದು ಅರಳಿ, ಉಧಾ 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 ಉಧಾ. ಅಕ್ಕ ಹರಿತನ ಮಾಸ್ತರ್ ತಂತಿ ಹರ್ದಿಲ್ಲ ಯಾವಾಗ ಹರ್ದು ಅಂದೆ.
ಏಯ್ ನೀನ ನೀನ ಹೆಣ ಎತ್ಲಿ. ಇದೇನ್ ನಿಮ್ಮ ಮಂದಿ ಹಾಡ ಇದು?
ಈ ಹಾಡ ನಮ್ಮಂದ್ಯಾಗ ತಗೊಂಡಿವ ನಾವು.
ಹಾಡಾನು ನಿಮ್ಮ ಮಂದಿಗೆ ತಗೋತೀರಿ?
ಏನೋ ಸಿಕ್ಕರು ನಾನು ಮಾಸ್ತರ್ ನಿದ್ದಿಗಟ್ರ ಅದನ್ನ ನಮ್ಮಂದ್ಯಾಗ ತಗೊಂಡ್ಬಿಡ್ತೀವಿ ನಾವು. ಹೋಲ್ ಬಿಡಾರಂಗ ಇಲ್ಯಾಕ್ ನಿಂತಿ ನೀನು?
ಅಯ್ಯ, ನಿನಗ ಕಾಯಕತ್ತಿದ್ನೆ ದಾದು.
ನನ್ನ ಬಲ್ಲಿ ಏನೈತಿ ಯಾವ್ದಾಗದು ನಿಂದು?
ಅಯ್ಯ, ಒಂದಿಟ್ ಕೆಲಸ ಇತ್ತು.
ಏನದು?
ಆ ಏನಿಲ್ಲ, ನಿಂದೊಂದ್ ಇಟ ಇಟ್ ಕೊಡ್ತೀನ.
ಏನ ನಿನ್ನ ಹಣ ಎತ್ತಲ ಅದು ಏನದು?
ಏ ಹೇಳೋ ಮಟಾರ ತಿರಾರ್ ಹಿಡ್ಕೊ ಅವಸರ್ ಗುಟ್ಟದವನ.
ಮೊಸರು ಗುಟ್ಟಿನಿ.
ಬಾಸ್.
ಏನಿಲ್ಲ, ಅದು ಫೋಟೋ.
ನಾನು ಫೋಟೋ ತಗೊಂಡು ನೀ ಏನ್ ಮಾಡಾಕಿ?
ಫೋಟೋ ತಗೊಂಡು
ಓ, ಎದೆ ಮೇಲೆ ಇಟ್ಕೊಂಡು ಮಕ್ಕಳಕ್ಕೆ.
ನಿನ್ನ ಬಚ್ಚಲ ಮೋರಾಗಿಟ್ಟು ಪೂಜೆ ಮಾಡಾಕ.
ನಾನು ಬಚ್ಚಲ್ ಮರ ಹಿಡಿದು ಪುರ್ರಂಚರೇವ ನಿನಗ.
ಹಾ. ಯಾಕ?
ನಿನ್ನ ಹಣ ಎತ್ತಲೆ ಬಚ್ಚಲ ಮರುಗಟ್ಟಿ ಪೂಜಾ ಮಾಡಂಗೈತೆ ನೀ ಪಿಗರ್ ಇದು. ಇರ್ಲಿ ಬಿಡು, ಅಲ್ಲಿಟ್ರೆ ಏನಾಯ್ತು? ಫ್ರೀ ಬುಟ್ರು ಸರ್ವಿಸಿಂಗ್ ಮಾಡ್ದಂಗ ಆಕೈತಿ.
ಅಲ್ಲ, ವಾಟರ್ ಸರ್ವಿಸ್ ಕೇಳಿ ನಿದೆ, ಅದ್ ಬಿಟ್ರ ಸರ್ವಿಸ್.
ಪೈಪ್ ತಗೊಂಡು ಗಾಡಿ ಹಿಡಿತಾರಲ್ಲ, ಅದು ವಾಟರ್ ಸರ್ವಿಸಿಂಗ್ ಇದು. 5 ಮಿನಿಟ್ಗೊಮ್ಮೆ 10 ಮಿನಿಟ್ಗೊಮ್ಮೆ ಹಾಕೋದಲ್ಲ, ಇದು ಬುಟ್ರು ಸರ್ವಿಸಿಂಗ್ ಇದು. ರಂಗಿ, ನಾನು ಇದಿನಲ್ಲ.
ಏನ್ ಹ್ಯಾನ್ ಇಳ್ದಿಯೋ, ಗಾಂಟ್ ಇಳ್ದಿಯೋ, ಏನ್ ಇಳ್ದಿ?
ಹ್ಞೂ, ನಾನು ಇಲ್ಲಿ ಈಗ ಇದಿಲ್ಲ.
ಏಯ್, ಇಳ್ದಿನಲ್ಲ ಅಲ್ಲ, ಇದ್ದೀನಲ್ಲ, ದಕ್ ಗೂಟ ಬಡಿ.
ಗೂಟ್ ಅನ್ಬೇಡವ, ಥಂಡ್ಯಾಗ ಮೈ ಜುಮ್ ಅಂತ ನನಗ. ನಾನು ಅರ್ಜೆಂಟ್ ಒಂದ್ ಮದ್ವೆ ಆಗ್ಬೇಕತ್ ಮಾಡಿ ನೋಡ, ಎಲ್ಲರೂ ಆಗ್ಯಾರ.
ಆ, ನೀನು ಮದುವೆ ಅಕ್ಕಿಯ?
ನಾನು ಯಾಕ ನಮ್ಮ ಮನುಷ್ಯರ್ ಹುಟ್ಟಿಲ್ಲ?
ಏನಿಲ್ಲ, ಆಯ್ತು ಬಿಡು, ನಾಳೆ ನಿನಗೊಂದು ಹುಡುಗಿ ಹುಡುಕ್ತೇನೆ.
ಬೇಡ, ನಾನ ಹುಡುಕಿ ಹೇಳ್ಕೊಂಡಿನಿ.
ನೀನ ಹುಡ್ಕ್ಯಾಡ್ಕೊಂಡಿಯಾ?
ಇಲ್ಲೇ ಅದಾಳ.
ಯಾರಕ್ಕಿ?
ಆ ಕಡೆ ಈ ಕಡೆ ಯಾಕೆ ನೋಡ್ತಿ ಗಿಡ್ಡಿ ನೀನ?
ಆ! ನಾನಾ ಒಂದ್ ಅಟ್ಟು ದೂರ ಯಾಕೆ ಹೊಂಟಿ?
ಹೇಳಾಕ್ ಬರುದಿಲ್ಲವ, ಹೆಣ್ಮಕ್ಳ ಕಾಲಾಗ ಚಲೋ ಚಲೋ ಇರ್ತಾವ. ಒಂದ ಒಂದ್ ಕೊಡಬಾರ್ದು, ಕೊಟ್ರು ಕಣ್ಣಾಗ ದೀಪನ ಹಚ್ಚದಂಗಾಗಿರ್ತಾವ. ಅದಕ್ಕೆ ಬೇಡ, ನಾ ಹುಡುಕಾಡ್ಕೊಂಡಿನ ಅಂತ ಹೇಳಿನೆಲ್ಲ, ನೀನ ಅಂತ ಹೇಳಿದೆ, ಮತ್ತೆ ಯಾಕೆ ಅದನ್ನ ಒಳ್ಳೆ ಪ್ರೀತಿ ಮಾಡೋಣ.
ಹೋಲ್ ಬಿಡ್, ನಿನಗೊಂದ್ ಹುಡುಗನ್ ಹುಡುಕ್ಲೆ. ಪ್ರೀತಿ ಮಾಡೋಣ, ಮಾಡೋಣ.
ನಡಿ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂ ಅಂತೀಯ, ಓ ಹೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ.
ಕೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಜಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತ. ಮುಟ್ಟಬೇಡ ಯವ್ವ, ಕುದುರೆ ಚಟ ಐತಿ ನನಗ.
ಯವ್ವ.
ನಮ್ಮವ್ವ ನನ್ನ ಕುದುರೆ ಬುಡಕ ಹಡ್ದಾಳ. ಮುಟ್ಟಬೇಡ, ಬಿತ್ತಾಡಿ ಹಳೆ ಬಿತ್ತಾಡಿ.
ಏ, ಹಿಂಗ್ಯಾಕ್ ಕರೆಂಟ್ ಹೊಡೆದವ್ರಂಗ್ ಮಾಡಾಕತ್ತಿ?
ನಾ ಏನ್ ಹೇಳಿದ ಈಗ? ಕುದುರೆ ಚಟ ಐತಿ, ನಮ್ಮವ್ವ ನನ್ನ ಕುದುರೆ ಬುಡಕ ಹಡ್ದಾಳ ಅಂತ ಹೇಳಿ. ಮುಟ್ಟಬೇಡ ಅವ್ವ.
ಅಲ್ಲ, ಮುಟ್ಲಾರ್ದಂಗ್ ಹೆಂಗ್ ಪ್ರೀತಿ ಮಾಡೋದ?
ನಂದೆಲ್ಲ ಪ್ರೀತಿ ರಿಮೋಟ್ ಮ್ಯಾಗ.
ರಿಮೋಟ್ ಮ್ಯಾಗ? ಹಂಗಾರ ನೀನ್ ರಿಮೋಟ್ ಕೊಡ್ಲಿ.
ಎಲ್ಲಿ ಉಳ್ದೈತದ ರಿಮೋಟ್? ಎಲ್ಲಾರ ಕೈ ಹಾಕೊಟ್ಟು ಎಲ್ಲರೂ ಹಿಚ್ಗಾಡಿ ಹಿಚ್ಗಾಡಿ ನನ್ನ ರಿಮೋಟ ಬರಿಬಾದ್ ಮಾಡಿರ್ತಾರ. ತಗೋ, ಇದನ್ನ ಮುಟ್ಟು. ಮತ್ತ ಅಲ್ಲಿ ಹೋದು.
ಅದ್ರಾಗ ಐತೆ ನಿನ್ ಜೀವ?
ಇಲ್ಲೇ ಐತಿ ಜೀವ. ಇದನ್ನ ಮುಟ್ಟಿದೆ ಅಂದ್ರೆ ಚಾಲೂನ ಆಕೈತಿ.
ಹಂಗಾರ ಇದನ್ ಬಿಡೋದಿಲ್ಲ ಇವತ್ತ.
ಎಂದರ ಕಂಡಿದಿಲ್ಲ ನೀನ ಗಂಡಸರ್ ಜೀವ ತಗೊಂಡಿ. ಹಿಚ್ಗಾಡಬಾರ್ದವ, ಹಿಚ್ಗಾಡಿದ್ರ ತ್ರಾಸ ಆಗೋದ ನಮಗ, ನಿಮಗೇನಾಕೈತಿ? ಸುಮ್ಮ ಹಿಂಗ್ ಹಿಡ್ಕೊಂಡು ಆಟ ಆಡ್ಬೇಕದನ್ನ ಆಟ. ಪ್ರೀತಿ ಮಾಡೋಣ ನಡೆ. ಹೇ ಆ ಹೇ ಆ.
ಬರೇ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಬರೇ ಹುಡುಗಿ ಹುಬ್ಳಿ ಧಾರವಾಡ ನೋಡಾಕ, ಬಬಲೇಶ್ವರ ಲಾಜ್ನಾಗ ವಸ್ತಿ ಮಾಡಾಕ.
ಏ ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ. ಏ ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ, ಜಮಖಂಡಿ ಲಾಜ್ನಾಗ ವಸ್ತಿ ಮಾಡಕ.
ಬಾಬಾರೇ ಬಾ ನನ್ನ ಜೊತೆಗಾರ್ತಿ, ಬಾಬಾರೇ ಬಾ ನನ್ನ ಸಂಗಾತಿ, ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಬ್ಬಿಕೊಂಡೆ, ನಾನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಬ್ಬಿಕೊಂಡೆ, ಕೂಡಿ ಹಾಡೋಣ ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾ ಬಾರೆ ಬಾ. ಏ ಸಿರಿ ಆಟ ತಿಳಿದಂಗಾತ, ಸಿರಿ ಆಟ ತಿಳಿದಂಗಾತ, ನಾಚಿಕೆ ಅನ್ನೋದು ಈಗ ಗತ, ಸಿರಿ ಆಟ ತಿಳಿದಂಗಾತ, ನಾಚಿಕೆ ಅನ್ನೋದು ಈಗ ಗತ, ಬಣ್ಣ ಹಚ್ಚ ಬ್ಯಾಡ ನೀ ಪೋರಿಲೇ, ಬಬಲೇಶ್ವರ ಲಾಂಚ್ನಾಗ ವಸ್ತಿ ಮಾಡಾಕ.
ಏಯ್ ಅರ್ಧ ಮರ್ಧ ಏನ್ ತಗೊಂಡ್ ಹೊಡೆದ್ರು ಮಸಾಜ್ ಮಾಡಿದ.
ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲಂದ್ರೆ ಇಲ್ಲ ಅನ್ಬೇಕು. ಎಳಿಗಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ವಾ? ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲಂದ್ರೆ ಇಲ್ಲ ಅನ್ಬೇಕು. ಎಳಿಗಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ವಾ? ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲಂದ್ರೆ ಇಲ್ಲ ಅನ್ಬೇಕು. ಎಳಿಗಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ವಾ? ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲಂದ್ರೆ ಇಲ್ಲ ಅನ್ಬೇಕು. ಎಳಿಗಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ವಾ? ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲಂದ್ರೆ ಇಲ್ಲ ಅನ್ಬೇಕು. ಎಳಿಗಲಕ್ಕೆ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರೇನು ಅಂತಿದ್ರು. ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ.
ಆಕತನ ನನ್ನ ಬಾಯಿನೇ ನೀನು ಕುಲ್ದಲ್ ನಿನಗ.
ಏಯ್, ಬಾಯಿ ಮುಚ್ಚ.
ಹಿಂಗ್ ಹೋಗ್ಬೇಕ್ ನೀ. ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ಆಗೋಂಗಿಲ್ಲ ನಿನಗೆ ಅದಕ್ಕ.
ಹಣಿಮೆ ಹಗರಿಲ್ಲ ಅವನಿ ಹಣಮವ್ವ. ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗ ಲವ್ವ, ಲವ್ ಮಾಡಿದಂಗ ಮಾಡಿ ತಾಳಿಕೋಟಿ ಮಾಂತುಗ ಬಿಟ್ಟವಾದ್ಲು ಬವ್ವ.
ಯಾರಕ್ಕೆ?
ಈಕಿ ಹಗರಿಲ್ಲೋ ಹಣಮವ್ವ, ಈಕಿ ಹಗರಿಲ್ಲೋ ಹಣಮವ್ವ. ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗ ಲವ್ವ, ಲವ್ ಮಾಡಿದಂಗ ಮಾಡಿ ತಾಳಿಕೋಟಿ ಮಾಂತುಗ ಬಿಟ್ಟವಾದ್ಲು ಬವ್ವ. ಈಕಿ ಹಗರಿಲ್ಲೋ ಹಣಮವ್ವ, ಈಕಿ ಹಗರಿಲ್ಲೋ ಹಣಮವ್ವ. ಕಮಾನ್, ಹಗರಿಲ್ಲ ಹಣಮವ್ವ, ಹಗರಿಲ್ಲ ಹಣಮವ್ವ. ಪಾಪಿ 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 ಚುಲೋ. ಆ ಆ ಆ ಆ ಆ.
ಹೇ, ಯಾ ಹಾಡು ಹೋಗಿ ಏನ್ ಮಾಡಿಟ್ಟಿ?
ಇದು ಗೊತ್ತಾಗಲಿಲ್ಲ?
ಏನ?
ಇದು ರಿಮಿಕ್ಸ್ ಮಾಡೀನಿ ಅವನ.
ಚಲೋ ಇದ್ದ ಹಾಡು ಹಿಂಗ್ ಮಾಡುದಾ?
ಚಲೋ ಇದ್ದಿದ್ದನ್ನ ಕೆಡಿಸಿಬಿಟ್ರೆ ರಿಮಿಕ್ಸ್ ಅವ, ಅದ್ರಾಗ ಏನು ಭಾಳ ಇರಲ್ಲ ಈಗ. ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕಿ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರಿ ನೋಡಿ, ಆಪಲ್ ಇದ್ದಂಗ ಅದಾವು.
ಎಳೆಗಾಲ ಅವ.
ನನ್ನ ಮದುವೆ ಆಗಾಕ ಸಿಂತಿಂತ ಸಿನಿಮಾ ನಟಿಯರು ಬಂದಿದ್ರು.
ಯಪ್ಪ, ಎಂತೆಂತವ್ರು ಬಂದಿದ್ರ?
ಆಕಿ ಕಂಬುರ್ಷಿಯ ಕಂಪೂರ್ಣಿಯ ಬಂದಿದ್ಲು.
ಹೇ, ಕರಿಷ್ಮಾ ಕಪೂರ್ ಅಕ್ಕಿ.
ಒಲ್ಲೆ ಅಂದೇವನ.
ಯಾಕ?
ಆಕಿದ ಭಾಳ ಅಗಲಿತ್ತು ಬಾಯಿ ಬಾಯ ಯಾವಾಗ ಸಕ ನುಂಗ್ ಹಿಂಗಿದ್ರಿ ಏನ್ ಮಾಡ್ಲಿ ಅಂತ ಒಲ್ಲೆ ಅಂದೆ ನಾನು.
ಏ, ಹೌದಾ? ಮತ್ ಯಾರು ಬಂದಿದ್ರು?
ಆಕಿ ಸಿನಿಮಾ ನಟಿ.
ಯಾರ?
ರೇಣುಕಾ ಬದಾಮಿ.
ಅಂತ ಫಿಗರ್ನ ಯಾಕೆ ಬಿಟ್ಟಿ?
ಒಲ್ಲೆವ, ಮೊನ್ನೆ ಯಾರ ತೊಡಿದ್ರಂತ ಹಂಗಾತ ಕೆಡವಿ ಅಡ್ಡು ಬಾಯಾಗಿಟ್ಟಿದ್ಲಂತ.
ಯೋ, ಏನ?
ಕಾಲಮರಿನ ಯವ್ವ ಅಂತಿಂತವ್ ಹ್ಯಾಂಗಾರ ಹೋಗಿದ್ದಾಯ್ತು. ನನಗೇನ್ರ ಇಟ್ಟು ಗಿಟ್ಟಾಳಂತ ಒಲ್ಲೆ ಅಂದೆ ನಾನು.
ಏ, ಚಲೋ ಮಾಡಿ ಮೊದ್ಲ ಸರ್ಕೊಂಡಿನಿ.
ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕಿ ನಮ್ಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ಲ. ದಿನಕ್ಕೊಂದ ಸಾರಿ ನನಗ ಭೆಟ್ಟಿಯಾಗತ್ತಿದ್ದಿ, ಮುದ್ದು ಮುದ್ದು ಮಾತನಾಡಿ ಮನ ತಣಸತಿದ್ದಿ. ಭೆಟ್ಟಿಯಾದಾಗೆಲ್ಲ ಸವಿ ಬೆಲ್ಲ ಕೊಡತಿದ್ದಿ, ಕುಲ್ಲ ಹೇಳತೀನಿ ಸಿಗುದಿಲ್ಲ ಅಂತ ಪ್ರೀತಿ. ನನ್ನ ಮರತೀರ, ನನ್ನ ಮರತೀರ, ನನ್ನ ಮರತೀರ ಬೇಕೆನೋ ಗೆಳೆಯ, ಮರಿತಾಳೆನೋ ಗೆಳೆಯ, ಮರಿತಾಳೆನೋ ಗೆಳೆಯ. ಅಕ್ಕಿ ಮರಳಿ ಕುಡ್ಯಾಳೆನೋ ಗೆಳೆಯ, ಕುಡ್ಯಾಳೆನೋ ಗೆಳೆಯ, ಕುಡ್ಯಾಳೆನೋ ಗೆಳೆಯ. ಪ್ರೀತಿಯ ಪರಿವಳ ಹೊಡೆದು ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತೋ ಗೆಳೆಯ.
ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ಲ.
ಏ, ಚೀಟ್ ತಿನ್ಕೊಂತ ಪಿಚ್ಚಿ ಪಿಚ್ಚಿ ಉಳ್ಕೊಂತ.
ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು.
ಏಯ್, ಹೋಗ ನಿನ್ನ ಹರಕ ಚೀಲ.
ಹೌದಳವನ ಹರಕ ಚೀಲ, ನಿಂದ ಚಲೋ ಕಾಲ ಚೀಲ.
ಏ, ಹೋಗ ನಿನ್ನ ತೂತು ಬಿದ್ದ ಡಬರಿ.
ಹೌದಳವನ ತೂತು ಬಿದ್ದ ಡಬರಿ, ನಿಂದ ಚಲೋ ಡಬರಿ.
ಏ, ಹೋಗ ನಾನು ಹಳಸಿದ ಉಪ್ಪಿಟ.
ಹೌದಳವನ ಅಳಿಸಿದ ಉಪ್ಪಿಟ್ಟ, ನಿಂದ ಚಲೋ ಉಪ್ಪಿಟ್ಟ.
ನೀವು ಹಿಂಗ ಹೇಳಿದ್ರ ಕೇಳಂಗಿಲ್ರಿ. ಹೋಗೋ ಹಿಜಡಿಯೋ.
ಏ ಬಾತ್ ತುಮ್ಕೋ, ಏ ಬಾತ್ ತುಮ್ಕೋ. ಭೀಕರದ ಕತ್ತಿನ ನಮಸ್ತಕದ ಮೇಲೆ ನೇತಾಡ ಹತ್ತತೊಡಗಿತ್ತು. ಸೇಡು ತೀರಿಸ್ಕೋಬೇಕನ್ನೋ ಛಲ ನನ್ನ ಮನಸ್ಸಿನಲ್ಲಿ ಅಚಲವಾಯಿತು. ಚಂಚಲಾದೇವಿ, ಸುತ್ತು ಹತ್ತು ಹಳ್ಳಿಗೆ ಹೆಸರಾದಂತ ವ್ಯಕ್ತಿ ಅಲ್ವೇ ನೀನು? ನಿನ್ನಂತ ಪುಂಡ ಸಿರಿವಂತ ರುಂಡ ಚಂಡಾಡಲಿಂದ ಹುಟ್ಟಿ ಬಂದ ಬಹದ್ದೂರು ಗಂಡು ನಾನು. ಇನ್ನು ಮುಂದೆ ನಾನು ನಿನ್ನ ಪಾಲಿಗೆ ಕಚ್ಚಿಕೊಳ್ಳುವ ಕಾಳಿಂಗ ಸರ್ಪ. ಏ ಬಾತ್ ತುಮ್ಕೋ, ಏ ಬಾತ್ ತುಮ್ಕೋ. ಯಾರು ಹೇಳಿದ್ರೆ ಯವ್ವ?
ಯಪ್ಪ, ನಿನ್ ಹಾವು ಎದ್ದಿದ್ ನೋಡಿದ್ರ ಎಲ್ಲಿ ನಾನು ಬುಸ್ ಅಂತ ಕಚ್ಚೆ ಬಿಡ್ತೈತ ಅಂತ ಮಾಡಿದ್ನ್ಯಾ.
ಕಚ್ಚು ಹಾವು ಎಲ್ಲ ಬರೇ ನೆಕ್ಕು ಹಾವು ನಂದು.
ಉಪಯೋಗ ಇಲ್ಲದ ಹಾವು ತಗೋ ನಿಂದ.
ನೆಕ್ಕು ಹಾವು ಉಪಯೋಗ ಇಲ್ಲನ? ಮಣ್ಮುಖ ನೆಕ್ಕಿದ್ವು ಅಂದ್ರೆ ನಿಗಿರಿ ಅಲ್ಲೇ ಹೋಗಿ. ಏನ ಕಚ್ಚುಕ್ಕಿಂತ ನಕ್ಕು ಭಾಳ ಡೇಂಜರ್, ನಿನಗೆ ಗೊತ್ತಿಲ್ಲ. ನನಗಾಬಕ ನಿಮಗಾಬಕ ನಿಮ್ಮ ಹಣ ಎತ್ತಲಿ.
ಏನ್ ಮಾಡ್ಬೇಕ, ನಿನ್ನಂಗ ಆಗೈತ ಅವ್ರಿಗೂ.
ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮ್ನೆ ಹೊಡೆದ್ರಂಗ ಹಿಡಿದು ಕಟ್ಟನಗಲ್ಲ ಕಡ್ದಿದ್ರೇನು ಅಂತಿದ್ದಿಲ್ಲವು. ಪ್ರೀತಿ ಯಾಕ ಮಾಡತಿ, ಸುಮ್ಮ ಯಾಕ ಸಾಯತಿ? ಮರ ಮರ ಮರಗಿಸ್ತಾರೋ, ನಿನ್ನ ಮಣ್ಣಾಗ ಮಲಗಿಸ್ತಾರೋ, ಹುಚ್ಚಿಡಿಸಿ ಹೋಗತಾರೋ, ಏ ಹುಡುಗ ಬೋಳಸಿ ಕೈ ಬಿಡತಾರೋ. ಪ್ರೀತಿಯಾಳ ತಿಳಿಲಿಲ್ಲೋ ಮೂಳ, ಗೊತ್ತಿತ್ತು ನಾನು ಹಾಳಾಗೆನಲ್ಲ. ಮನೆಗೆ ಹೋಗಿ ಇದನ್ನ ಬಡಬಡಿಸಿರಿ ನಿಮ್ಮ ಹಣ ಎತ್ತಲಿ.
ದರ್ಗಾಕ್ ಹೋಗಿ ಯಂತ್ರನ ಕಟ್ಟಿಸ್ತಾರ ನೋಡಿ ನಿಮಗ. ಆಕತ್ತಂದ್ರ ಆಕತ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಎಳಿಗಲ್ಲಕ್ಕೆ ನಮನಿ ಹೊಡೆದ್ರ ಹಂಗ ಹಿಡಿದು ಕಾಟೆ.
ಆಗ ನನ್ ಎಳಿಗಾಲ ಅಂತ ಉಬ್ಬ್ಯಾ ನೋಡೋ ಗಾಲ.
ಮತ್ತ ಉಬ್ಬಿದಾಗ ಎಳಿ ಇರ್ತಾವ. ಬಿದ್ದಿದ್ದಾವ, ಉಪಯೋಗ.
ಹೋಲ್ ಬಿಡ. ಸಂತೆಗೆ ಬಂದಾಗ ಭೇಟಿಯಾದ ನನ್ನ ಗೆಳೆಯ, ಸಂತೆಗೆ ಬಂದಾಗ ಭೇಟಿಯಾದ ನನ್ನ ಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನ್ನ ಗೆಳೆಯ, ನನ್ನ ಮರ್ತ ಹಿಂಗಿರತಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ರಂಗಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಹಾಳು ಜೀವ ಕುಂತೈತಿ ಊರಾಗ ನನ್ನ ಗೆಳತಿ, ಹಾಳು ಜೀವ ಅಳತೈತಿ ಊರಾಗ. ಗೆಳತಿ, ಮೀನು ಸಿಗ್ತಾವನ್ನೋ ಆಶಯಕ್ಕ ಗಾಣ ಒಗದ್ರ, ಮೀನ ಸಿಗ್ತಾವನ್ನೋ ಆಶಯಕ್ಕ ಗಾಣ ಒಗದ್ರ, ಮೀನಿನ ಬದಲಿ ಮಸಳಾಗಿ ಬಂದ ನನ್ನ ಪ್ರಾಣನ ತೆಗೆದಲ್ಲ ಗೆಳತಿ, ನನ್ನ ಪ್ರಾಣನ ತೆಗೆದಲ್ಲ ಗೆಳತಿ. ಎಣ್ಣೆ ಅಂತರ ತಿಳಿಯ, ಪಣತಿ ಅಂತರ ತಿಳಿಯ, ಎಣ್ಣೆ ಅಂತರ ತಿಳಿಯ, ಪಣತಿ ಅಂತರ ತಿಳಿಯ, ಬತ್ತಿ ಅಂತ ತಿಳಿದ ಬೆಂಕಿ ಹಚ್ಚಿದ್ರ ನಿನ್ನ ಮನೆಗೆ ಬೆಳಕಾಗಿರ್ತಿದ್ನೆಲ್ಲ ಗೆಳತಿ, ಬೆಳಕಾಗಿರ್ತಿದ್ನೆಲ್ಲ. ಅಲ್ಲಿ ಯಾರ ಬಂದ್ರ ನೋಡಲ್ಲ,
ಏಯ್, ನನ್ನ ಹಿಡ್ಕೊಂಡೆ ನೀನ?
ಇನ್ನೆಲ್ಲಿ ಹಿಡ್ಕೊಂಡ್ರ ನೀನ ರೀಚಾರ್ಜ್ ಆದೆ ಈಗ.
ಆ ಹಿಂಗ
ನಾನು ರೀಚಾರ್ಜ್ ಆಗೋದೇ ಹಿಂಗ ಯವ್ವ. ನನಗೇನ್ ಟಾಕ್ ಟೈಮ್ ಇಲ್ಲ, ಮೆಸೇಜ್ ಇಲ್ಲ, ಪೂರ್ತಿ ನಂದು ಸಟ್ಟ ಬಾದಾಗೈತಿವ. ಈಗ ಮುಟ್ಟಿದ್ನೆಲ್ಲ 6 ತಿಂಗಳು ವ್ಯಾಲಿಡಿಟಿ ಬಂತ. ಈಗ ಮುಗೀತಂದ್ರ ಮತ್ತೆ ಎಲ್ಲಿ ಯಾವಾಗಾರ ಎಲ್ಲಾರ ಹೋಗುದು, ರೀಚಾರ್ಜ್ ಆಗುದು.
ಚಲೋ ರೀಚಾರ್ಜ್ ಮಾಡ್ಕೋತಿ.
ಆಕತ್ತಂತ
ಮೊದಲ ಅವ್ರಿಗೆ ಆಗ್ಬೇಕಾಗೈತಿ.
ಎಲ್ಲರಿಗ ಆಗ್ಬೇಕು ಇಲ್ಲಿ. ಆ ಅಂತ ಬಾಯಿ ತೆಗಿತೀಯ ನೀನ? ಬಾಯಾಗ ಏನಾರ ಹೊಕ್ಕೊಂಡವು. ಒಂದ್ ಶೈರಿ ಹೇಳಿ ಹೋಗ್ಲೆ.
ಹಾ, ನನ್ನ ಮ್ಯಾಗ
ಮತ್ತೆ ಯಾರ ಯಾವ ಅದಾಳನ ಇಲ್ಲಿ? ಏ ನಿನ್ನ ಹಣ ಎತ್ ನಿನ್ನ ಮಗ ಹೇಳ್ಬೇಕಲ್ಲ ಇಲ್ಲಿ.
ಹೇಳ.
प्यार भी तुमसे करूंगा, शादी भी तुमसे करूंगा, प्यार भी तुमसे करूंगा, शादी भी तुमसे करूंगा, किस्मत ने धोखा दिया, कब्रिस्तान में तेरे इंतजार करूंगा।
ಹಾ ಹಾ, ಏನ್ ಹೇಳಿರಿ?
हम प्यार करने वाले, दुनिया से न डरने वाले, हम प्यार करने वाले, दुनिया से न डरने वाले, दुनिया से न डरने वाले, प्यार जलने वालों को जलाएंगे, प्यार में जिएंगे मर जाएंगे, प्यार जलने वालों को जलाएंगे, प्यार में जिएंगे मर जाएंगे। ಮರಿ ಬ್ಯಾಡ ಗೆಳತಿ ನನ್ನ ಬಡವನ ಪ್ರೀತಿಯನ್ನ, ಮರಿಬ್ಯಾಡ ಹುಡುಗಿ ನನ್ನ, ಬಡವನ ಪ್ರೀತಿ ನನ್ನ, ಕಡಿತಾನ ಪ್ರೀತಿಸಿದೇನ, ಮದುವೆಯಾಗಿ ಮನ್ಯಾಗಿರು.
ಏ, ನಿನ್ನ ನಿನ್ನ ಹೆಣ ಎತ್ಲಿ, ಅರ್ಧಂಬರ್ಧ ಮಾಡ್ಕೊಂಡು ಬಂದ್ ಬಿಡ್. ಅಲ್ರಿ, ಇದನ್ನ ಯಾರು ಮಾಡ್ಕೋಬೇಕು? ಕೆಲಸ ಆಗ್ಲಾರ ತಗೊಂಡ್ ನಾ ಏನ್ ಬಡ್ಕೋಲಿ? ನಾ ಏನಿದ್ರು ನಮ್ ರಂಗು ಮಾಮನ ಮಾಡ್ಕೊಳ್. ಬರ್ಲಿ, ಅವ್ ಮಾಡ್ಕೊ.